ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರುವಂಥ ಮಾಹಿತಿ ಬಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡ್ತಿರುವಂಥ ಒಂದು ಕಾರ್ಮಿಕರಿಗೆ ನೂರು ದಿನಗಳ ಕೆಲಸ, ವರ್ಷದಲ್ಲಿ ನೂರು ದಿನ ಕೆಲಸವನ್ನು ನೀಡಬೇಕು ಅಂತ ಕೇಂದ್ರ ಸರ್ಕಾರದ ಒಂದು ಯೋಜನೆ. ಪ್ರತಿ ವರ್ಷ ನೂರು ದಿನ ಕೆಲಸ ಕೊಡಬೇಕು ಕಾರ್ಮಿಕರಿಗೆ. ಬೇಸಿಗೆ ಸಮಯದಲ್ಲಿ ಹೊಲದಲ್ಲಿ ಕೆಲಸಗಳಿರೋದಿಲ್ಲ, ಹಾಗಾಗಿ ಹೊಲ ಮನೆಗಳ ಕೆಲಸ ಇರೋದಿಲ್ಲ. ಮೂರು ತಿಂಗಳುಗಳ ಕಾಲ ಅಥವಾ ನಾಲ್ಕು ತಿಂಗಳುಗಳ ಕಾಲ ಇವರಿಗೆ ಏನು ಉದ್ಯೋಗ ಇರೋದಿಲ್ಲ. ಹಾಗಾಗಿ ಇಲ್ಲಿ ಒಂದು ತಿಂಗಳು ಅದು ಇದು ಅಂತ ಏನಾದರೂ ಮಾಡಿದರು ಮೂರು ತಿಂಗಳುಗಳ ಕಾಲ ಒಂದು ಕಾರ್ಮಿಕರಿಗೆ ಕೆಲಸವನ್ನು ನೀಡುತ್ತೆ ಈ ಯೋಜನೆ. ಹಾಗಾಗಿ ಸರ ಸರ್ಕಾರ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಜಾರಿಗೆ ತಂದಿರುವಂಥ ಯೋಜನೆ ಆಗಿದ್ದು, ಇದರಲ್ಲಿ ಈಗ ನೂರು ದಿನ ಯಾವ ರೀತಿ ನಾವು ತಿಳ್ಕೊಳ್ಬೇಕು, ನೂರು ದಿನ ಆಗಿದೆ ಅಥವಾ ಇಲ್ಲ ಅಂತ ಯಾವ ರೀತಿ ತಿಳ್ಕೊಳ್ಬೇಕು ಅನ್ನೋದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಈಗ ಕಾರ್ಮಿಕರಾಗಿ ಎನ್ ಎಮ್ ಆರ್ ತೆಗೆಸ್ತಾರೆ, ಕೆಲಸ ಮಾಡ್ತಾರೆ, ಪೇಮೆಂಟ್ನ ಹಾಕ್ಕೊಳ್ತಾರೆ, ಎಷ್ಟು ಮಾತ್ರ ಗೊತ್ತಿರುತ್ತೆ. ಈ ಗೊತ್ತಿಲ್ಲ ಅಂತ ಎಲ್ರಿಗೂ ಗೊತ್ತಿರಲ್ಲ ಅಂತ ಅಲ್ಲ, ಕೆಲವರಿಗೆ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಅದರಲ್ಲಿ ಓಡಾಡುವಂಥ ಒಂದು ವ್ಯಕ್ತಿಗಳಿಗೆ ಗೊತ್ತಿರುತ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೂ ಕೂಡ ಕೆಲವರಿಗೆ ಗೊತ್ತಿರೋದಿಲ್ಲ. ಈ ಒಂದು ವಿಡಿಯೋ ನೋಡಿದರೆ ಅವ್ರಿಗೂ ಕೂಡ ಮಾಹಿತಿ ಗೊತ್ತಾಗುತ್ತೆ. ನಿಮಗೆ ನೂರು ದಿನ ನೂರು ದಿನಗಳ ಕೆಲಸದಲ್ಲಿ ನಿಮಗೆ ಈಗ ಕೊಟ್ಟಿರುವಂಥ ಕೆಲಸದ ದಿನಗಳು ಎಷ್ಟಾಗಿದೆ, ಅದನ್ನು ಯಾವ ರೀತಿ ನಾವು ತಿಳಿದುಕೊಳ್ಳೋದು, ಆ ಒಂದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಳ್ಳಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಇದರ ಒಂದು ಸಂಪೂರ್ಣವಾದಂಥ ಮಾಹಿತಿ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಬನ್ನಿ, ನೂರು ದಿನಗಳ ಒಂದು ಕೆಲಸ ನಮಗೆ ಈಗ ನೀಡಿರುವಂಥ ಕೆಲಸಗಳು ಎಷ್ಟು, ನಮಗೆ ಇನ್ನೂ ನೀಡಬೇಕಾದಂಥ ದಿನಗಳು ಎಷ್ಟಿದೆ, ಇದು ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ ಸ್ನೇಹಿತರೆ, ಈ ಸರಳ ವಿಧಾನ ಇದೆ. ನೀವು ಕ್ರೋಮ್ ಬ್ರೌಸರಲ್ಲಿ ಹೋಗಿ ನೇರವಾಗಿ ನರೇಗಾ ಅಥವಾ ಎಮ್ ಜಿ ನರೇಗಾ ಅಂತ ಸರ್ಚ್ ಮಾಡಿದರೆ ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದಾಗ ನೀವು ಇಲ್ಲಿ ಮೊದಲಿಗೆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ತದನಂತರ ಇಲ್ಲಿ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಇಲ್ಲಿ ನಿಮ್ಮ ಒಂದು ಗ್ರಾಮ ಪಂಚಾಯತಿನ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಗ್ರಾಮ ಪಂಚಾಯಿತಿ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ನಿಮಗೆ ಇಲ್ಲಿ ನೋಡ್ಬೋದು, ಕೆಳಗಡೆ ಹಲವಾರು ಆಪ್ಷನ್ಸ್ಗಳು ಬರುತ್ತೆ. ಎಲ್ಲ ಗ್ರಾಮ ಪಂಚಾಯತಿ, ಬ್ಲಾಕು, ಡಿಸ್ಟಿಕ್ಕು ಎಲ್ಲನೂ ಇಲ್ಲಿ ಶೋ ಆಗ್ತಾ ಇರುತ್ತೆ. ಇದರಲ್ಲಿ ಒಂದು ನಿಮಗೆ ಮೇನಾಗಿ ನಿಮ್ಗೆ ಇಂಪಾರ್ಟೆಂಟ್ ಬೇಕಾಗಿರುವಂಥ ಮಾಹಿತಿ ನಾನು ನೀವು ನೋಡ್ಬೋದು. ಡಿಮ್ಯಾಂಡ್ ಅಲೋಕೇಶನ್ ಮಸ್ಟ್ ರೂಲ್ ಅಂತ ಬರುತ್ತೆ. ಇದರಲ್ಲಿ ನೀವು ನೋಡ್ಬೋದು.
ಅಲರ್ಟ್ ಆನ್ ಅಟೆಂಡೆನ್ಸ್ ಅಂತ ಬರುತ್ತೆ. ಈ ಆಪ್ಷನ್ಸ್ ನೋಡಿ, ಯಾವುದು ಅಂತಂದರೆ ಇಲ್ಲಿ ಐದನೇ ನಂಬರು ನಾನು ಹೇಳಿರುವಂಥದ್ದು, ಇದು ಐದನೇ ನಂಬರು. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನೀವು ಸರಳವಾಗಿ ಇಲ್ಲಿ ಲಾಸ್ಟಲ್ಲಿ ನೋಡ್ಬೋದು. ಮೊದಲಿಗೆ ಕರ್ನಾಟಕ ಅಂತ ಬರುತ್ತೆ, ಡಿಸ್ಟಿಕ್ ಅಂತ ಬರುತ್ತೆ, ಶಹ ತಾಲೂಕು ಬರುತ್ತೆ, ಇಲ್ಲಿ ಪಂಚಾಯತ್ ಬರುತ್ತೆ. ಅದರ ಕೆಳಗಡೆ ಸೀರಿಯಲ್ ನಂಬರ್ ಇರುತ್ತೆ, ನೆಕ್ಸ್ಟು ವಿಲೇಜ್ ಯಾವುದು ಅನ್ನೋದು ಇರುತ್ತೆ, ರಿಜಿಸ್ಟ್ರೇಷನ್ I D ಇರುತ್ತೆ, ಅಂದರೆ ನಿಮ್ಮ ಜಾಬ್ ಕಾರ್ಡ್ ಸಂಖ್ಯೆ ಇರುತ್ತೆ. ತದನಂತರ ಇಲ್ಲಿ ಮುಂದ್ಗಡೆ ಏನು ಇರುತ್ತೆ ಅಂದರೆ ಯಾರು ಒಂದು ನೇ ಜಾಬ್ ಕಾರ್ಡಲ್ಲಿ ಓನ ಮೇಲ್ಗಡೆ ಯಾರಿದ್ದಾರೆ ಅದರಲ್ಲಿ ಜಾಯಿಂಟ್ ಇರುತ್ತೆ, ಅದರ ಹೆಸರು ಯಾರ್ದು ಹೆಸರಿದೆ ಅನ್ನೋದು ಕೂಡ, ಆ ರಿಜಿಸ್ಟ್ರೇಷನ್ ನಂಬರ್ ಯಾರ ಹೆಸರಿಂದ ಇದೆ ಅನ್ನೋದು ಕೂಡ ತೋರಿಸ್ತದೆ. ಇಲ್ಲಿ ನೋಡ್ಬೋದು, ರೆಡ್ ಕಲರಲ್ಲಿ ಏನಿದೆ ನೋಡಿ, ಅದೇ ನಿಮಗೆ ಲೆಸ್ ಆಗಿರುವಂಥ ದಿನಗಳು ಅದರಲ್ಲಿ ತೋರಿಸುತ್ತೆ. ರೆಡ್ ಕಲರಲ್ಲಿ ಇರುವಂಥದ್ದು ನಿಮಗೆ ನೀವು ಕೆಲಸ ಈಗ ಇಷ್ಟು ದಿನ ಮಾಡಿದ್ದೀರಿ ಅಂತ ತೋರಿಸುತ್ತೆ. ಈ ಕಡೆ ಸೈಡ್ ನೂರು ದಿನ ಅಂತ ಇರುತ್ತೆ. ಇಲ್ಲಿ ನಾನು ತೋರಿಸ್ತಿರುವಂಥದ್ದು, ಇಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವುದಾದ್ರೂ ಒಂದು ಲೆಸ್ ಆಗಿರುವಂಥ ಮಾಹಿತಿ. ಇಲ್ಲಿ ನೋಡಿ, ನಾನು ನಿಮಗೆ ಅದನ್ನು ಕೂಡ ಸಂಪೂರ್ಣವಾಗಿ ಇಲ್ಲಿ ಮಾಹಿತಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಸಂಪೂರ್ಣವಾಗಿ ಮಾಹಿತಿನ ನೀವು ತಿಳಿದುಕೊಳ್ಬೋದು. ಯಾರು ಎಷ್ಟು ದಿನಗಳ ಕೆಲಸ ಮಾಡಿದ್ದಾರೆ, ಇನ್ನು ಎಷ್ಟು ದಿನಗಳು ಬಾಕಿ ಉಳ್ಕೊಂಡಿದೆ ಅವರ ಒಂದು ದಿನಗಳು ಅಂತ ಇಲ್ಲಿ ನೋಡ್ಕೊಳ್ಬೋದು. ಇಲ್ಲಿ ಎಲ್ಲ ನಿಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಒಂದು ಜಾಬ್ ಕಾರ್ಡ್ಗಳು ಬರುತ್ತೆ, ಎಲ್ಲರದು ಮಾಹಿತಿನೂ ನೀವು ತಿಳ್ಕೊಳ್ಬೋದು. ನೋಡಿ, ಇಲ್ಲಿ ಎಕ್ಸಾಂಪಲ್ಗೆ ಇಲ್ಲಿ ತೊಂಬತ್ತ್ಮೂರು ಒನ್ ಒನ್ ಮತ್ತು ಎಂಬತ್ತೊಂಬತ್ತು ಅನ್ನೋ ಒಂದು ಎರಡು ಜಾಬ್ ಕಾರ್ಡ್ ಮಾಹಿತಿ ಹೇಳ್ತಾ ಇದ್ದೀನಿ. ನೋಡಿ, ಎರಡು ಜಾಬ್ ಕಾರ್ಡ್ಗಳಲ್ಲಿ ಒಂದು ಎಂಬತ್ತೊಂಬತ್ತು ಆಗಿದೆ, ಇನ್ನೊಂದರಲ್ಲಿ ತೊಂಬತ್ತ್ಮೂರು ಬಾಕಿ ಉಳ್ಕೊಂಡಿದೆ. ಇದರಲ್ಲಿ ನೋಡಿ, ರೆಡ್ಡಲ್ಲಿ ಎಂಬತ್ತೊಂಬತ್ತು ಇರೋದು ಹನ್ನೊಂದು ದಿನ ಕೆಲಸ ಮಾಡಿದ್ದೀರಿ ಅಂತ ತೋರಿಸ್ತಾ ಇದೆ. ಇಲ್ಲಿ ಕೆಳಗಡೆ ನೋಡಿ, ತೊಂಬತ್ತ್ಮೂರರಲ್ಲಿ ಏಳು ದಿನಗಳ ನೀವು ಕೆಲಸ ಮಾಡಿದಿರಿ. ನೂರು ದಿನಗಳಲ್ಲಿ ಏಳು ದಿನ ಮಾತ್ರ ಇಲ್ಲಿ ಈಗ ಕೆಲಸ ಮಾಡಿದ್ದಾರೆ ಈ ವರ್ಷದ್ದು. ಇದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಕೆಲಸದ ದಿನಗಳು ಇವು. ಇಲ್ಲಿ ಮೇಲ್ಗಡೆ ನೋಡಿ, ಹನ್ನೊಂದು ದಿನ ಕೆಲಸ ಮಾಡಿದ್ದಾರೆ, ಇನ್ನು ತೊಂಬತ್ತು ಇದು ಎಂಬತ್ತೊಂಬತ್ತು ದಿನಗಳು ಬಾಕಿ ಉಳ್ಕೊಂಡಿದೆ. ಇಲ್ಲಿ ಕೆಳಗಡೆ ಏಳು ದಿನಗಳ ಏಳು ದಿನಗಳು ಕೆಲಸ ಮಾಡಿದ್ದಾರೆ, ಇನ್ನು ತೊಂಬತ್ತ್ಮೂರು ದಿನಗಳು ಅವರಿಗೆ ಮಾನವ ದಿನಗಳ ಕೆಲಸ ಮಾಡಲಿಕ್ಕೆ ಅವಕಾಶ ಇರುತ್ತೆ, ಇನ್ನು ತೊಂಬತ್ತ್ಮೂರು ದಿನ. ಈ ರೀತಿಯಾಗಿ ನಿಮ್ಮ ಜಾಬ್ ಕಾರ್ಡನ್ನು ಕೂಡ ಇದರಲ್ಲೇ ಇರುತ್ತೆ. ನೀವು ಎಲ್ಲ ನಾನು ಹೇಳಿರುವ ರೀತಿಯಲ್ಲಿ ನೀವು ಚೆಕ್ ಮಾಡಿಕೊಂಡ್ರೆ ಈಸಿಯಾಗಿ ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. Thank you.